ಬಂಧುಗಳೇ ನಮಸ್ಕಾರ. ನಾವು ನೀವೆಲ್ಲ ನೋಡ್ತಿದ್ದಂಗೆ ಭಾಳಷ್ಟು ದಿವಸದಿಂದ ಈ ಆಡು ಮತ್ತು ಕುರಿ ಸಾಕಾಣಿಕೆಯ ತರಬೇತಿ ಶಿಬಿರದ ಬಗ್ಗೆ ನಾವು ನಿಮಗೆಲ್ಲ ಹೇಳ್ಕೊಂಡು ಬರಾಕತ್ತೀವಿ. Mourya Pashuveda Academy ಸಂಸ್ಥೆಯಿಂದ ಅರಭಾವಿ ಫೌಂಡೇಶನ್ ಮುಗುಳ್ಕೋಡ್ ಇವೆರಡೂ ಸಂಸ್ಥೆಯ ಸಹಯೋಗದಲ್ಲಿ, ಜೊತೆಗೆ ಹಾಲು ಮತ ಉದ್ಯಮಿಗಳ ಒಕ್ಕೂಟ ಬೆಂಗಳೂರು, ಈ ಮೂರು ಸಂಸ್ಥೆಗಳು ಈ ಹಳ್ಳಿ ಜನರ ಈ ಹಿಂದೆ ಉಳಿದಿರ್ತಕ್ಕಂಥ ಹಳ್ಳಿಗಾಡಿನ ಕುರಿ ಮತ್ತು ಆಡು ಸಾಕಾಣಿಕೆಯ ಸಂಚಾರಿ ಕುರಿಗಾಹಿಗಳಾಗಿರ್ಬೋದು, ಶೆಡ್ಡು ಮಾಡ್ಕೊಂಡು ಮಾಡ್ತಕ್ಕಂಥ ಎಲ್ಲ ಕುರಿಗಾಹಿಗಳಿಗೆ ಉಪಯುಕ್ತ ಆಗಲಿ ಅಂತೇಳಿ ಇದೊಂದು ಶಿಬಿರವನ್ನು ಏರ್ಪಡಿಸ್ಕೊಂಡಿದ್ದು, ಕಟ್ಟ ಕಡೆಯ ಕುರಿಗಾಹಿಗೆ ಉಪಯೋಗ ಆಗಲಿ ಅಂತಕ್ಕಂಥ ಈ ಶಿಬಿರದ ಉದ್ದೇಶವನ್ನು ಇಟ್ಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ನಾವೇನು ಇನ್ನೇನು ಆದಷ್ಟು ಬೇಗ ಶಿಬಿರದ ದಿನಾಂಕವನ್ನು ನಿಗದಿಪಡಿಸ್ತೇವೆ. ಸಂಸ್ಥೆ ಅದರ ಅದರೊಟ್ಟಿಗೆ ಕೆಲಸ ಮಾಡ್ತಾ ಇದೆ. ಬಹಳ ಖುಷಿ ವಿಚಾರ ಏನಂತಂದರೆ, ನಾವು ಈ ಥರದ್ದೊಂದು ಶಿಬಿರವನ್ನು ಮಾಡಾಕತ್ತೀವಿ ಅಂತೇಳಿ ಅನೌನ್ಸ್ ಮಾಡಿದ ಸ್ವಲ್ಪ ದಿವಸದೊಳಗನೆ ಸುಮಾರಷ್ಟು ಮೂರು ನಾಲ್ಕು ನೂರು ಜನ ಹೆಸರನ್ನು ನೋಂದಾವಣಿ ಮಾಡ್ಕೊಂಡಿದ್ರಿ. ಬಹಳ ಖುಷಿ ವಿಚಾರ. ಎಷ್ಟು ಜನ ಆಸಕ್ತರಿದ್ದೀರಿ ಅನ್ನೋದು ಭಾಳ ನಿರ ನಿರರ್ಗಳವಾಗಿ ಕಂಡು ಬರ್ತಕ್ಕಂಥ ವಿಚಾರ. ಹಾಗಾಗಿ ನಾವು ಬರೀ ಒಂದು ನೂರು ಜನರನ್ನು ತಗೊಂಡು ಶಿಬಿರ ಮಾಡ್ಬೇಕು ಮೊದಲನೇದಾಗಿ. ಭಾಳಷ್ಟು ಜನ ಬಂದರು ಅಂತಂದರೆ ಎಲ್ಲರಿಗೂ ವೈಯಕ್ತಿಕವಾದಂಥ ನಾವು ನಾವು ಅವ್ರಿಗೆ ಪರಿಣಾಮವಾಗಿ ಹೇಳೋಕೆ ಆಗಂಗಿಲ್ಲ ಅಂತೇಳಿ ಟ್ರೈನರ್ಗಳಾಗಿರ್ಬೋದು, ಸಂಪನ್ಮೂಲ ವ್ಯಕ್ತಿಗಳಾಗಿರ್ಬೋದು, ಯಾರು ಹೇಳ್ಕೊಡತ್ತಾರಲ್ಲ ಅವ್ರು ಅವ್ರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಒಳಗೆ ಬರೀ ಒಂದು ನೂರು ಜನಗಳನ್ನು ನಾವು ಮಾತ್ರ ತಗೋಬೇಕು ಅಂದ್ಕೊಂಡಿವಿ. ಮೊದಲನಿಗೆ ಯಾರು ನೋಂದಾವಣಿ ಮಾಡ್ಕೊಂಡಾರೋ ಆ ನೂರು ಜನರಿಗೆ ನಮ್ಮ ಸಂಸ್ಥೆಯವರೇ ಕರೆ ಮಾಡಿ ಅವ್ರಿಗೆ ಡೇಟನ್ನು ಹೇಳ್ತಾರೆ. ನಾವು ದಿನಾಂಕವನ್ನು ಈ ಸಾರ್ವಜನಿಕವಾಗಿ ಪಬ್ಲಿಕ್ಕಾಗಿ ಎಲ್ಲರಿಗೂ ಏನು ಹೇಳಬಾರ್ದು ಅಂತ ನಿರ್ಧಾರ ಮಾಡಿದಾಗ ಆ ನೂರು ಜನಗಳಿಗೆ ಮಾತ್ರ ಸಂಸ್ಥೆಯವರು ಕರೆ ಮಾಡಿ ಇಂತಿಂಥ ದಿವಸ ಶಿಬಿರ ಇದೆ ಅಂತ ಹೇಳ್ತಾರೆ. ಶಿಬಿರದ ರೂಪುರೇಷೆಗಳು ಹಿಂಗಿರ್ತಾವೆ. ಬೆಳಗ್ಗೆ ಹತ್ತು ಗಂಟೆಗೆ ಶಿಬಿರ ಶುರು ಆಯಿತು ಅಂತಾರೆ. ಇದು ಒಂದು ದಿನದ ಸಂಪೂರ್ಣ ತರಬೇತಿ ಶಿಬಿರ, ಒಂದು ದಿವಸ. ಎರಡೆರಡು ಮೂರು ಮೂರು ದಿವಸ ವಾರಾರ್ಗಟ್ಲೆ ಶಿಬಿರಕ್ಕೆ ಹೋಗಿ ಅಲ್ಲೇ ನಿಂತು ಶಿಬಿರ ತರಬೇತಿ ತಗೊಂಡು ಸರ್ಟಿಫಿಕೇಟನ್ನು ಕಲೆಕ್ಟ್ ಮಾಡ್ಕೊಂಬರಕ್ಕೆ ಭಾಳಷ್ಟು ರೈತರಿಗೆ, ಕುರಿಗಾಹಿಗಳಿಗೆ ಮತ್ತು ಕುರಿ ಸಾಕೋರಿಗೆ ತೊಂದರೆ ಆಗುತ್ತಿರ್ತಕ್ಕಂಥದ್ದಿಗೆ ಉಪಾಯ ಮಾಡಿ ಅವ್ರಿಗೆ ಒಂದೇ ದಿವಸ ಒಳಗೆ ತರಬೇತಿಯನ್ನೂ ಕೊಟ್ಟು ಸರ್ಟಿಫಿಕೇಟನ್ನು ಇಶ್ಯೂ ಮಾಡ್ತಕ್ಕಂಥದ್ದನ್ನು ಈ ಸಂಸ್ಥೆಯವರು ಉಪಯೋಗ ಆಗಲಿ ಅಂತ ಮಾಡಕತ್ತಾರ. ಬೆಳಗ್ಗೆಯಿಂದ ಹತ್ತು ಗಂಟೆಗೆ ತರಬೇತಿ ಶುರು ಆಯಿತು ಅಂತಂದರೆ, ತರಬೇತಿ ಹಾಲಲ್ಲಿ ನಿಮ್ಮನ್ನು ಕಳಿಸಿದ್ವಿ ಅಂತಂದರೆ ಮಧ್ಯಾಹ್ನದವರೆಗೂ ಎರಡು ಮೂರು ಕ್ಲಾಸ್ ಇರುತ್ತೆ. ಶೆಡ್ಗಳ ನಿರ್ಮಾಣಗಳ ಬಗ್ಗೆ ಆಗಿರ್ಬೋದು, ಔಷಧ ಉಪಚಾರದ ಬಗ್ಗೆ ಆಗಿರ್ಬೋದು, ಆಹಾರ ಪದ್ಧತಿ ಬಗ್ಗೆ ಆಗಿರ್ಬೋದು, ತಳಿಗಳ ಆಯ್ಕೆ ಬಗ್ಗೆ ಆಗಿರ್ಬೋದು, ತಳಿಗಳನ್ನು ಹೆಂಗೆ ಸಂವರ್ಧನೆ ಮಾಡ್ಕೊಂಡು ಹೋಗ್ಬೋದು ಅನ್ನೋದ್ರ ಬಗ್ಗೆ ಆಗಿರ್ಬೋದು. ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ ಎಲ್ಲ ಶಿಬಿರಾರ್ಥಿಗಳಿಗೆ. ಮಧ್ಯಾಹ್ನ ಊಟ ಆದ ತಕ್ಷಣ ನಿಮಗೆ ಸಾಲ ಸೌಲಭ್ಯಗಳ ಬಗ್ಗೆ, ಆಮೇಲೆ ಸರ್ಕಾರ ಕುರಿಗಾಹಿಗಳಿಗೆ ಕುರಿ ಸಾಕಾಣಿಕೆ ಮಾಡ್ತಕ್ಕೆ ಸರ್ಕಾರದವ್ರು ಕೊಡ್ತಕ್ಕಂಥ ಏನೇನು ಸೌಲಭ್ಯಗಳದಾವ ಅನ್ನೋದ್ರ ಬಗ್ಗೆ ಒಬ್ಬರು ಸಂಪನ್ಮೂಲಗಳ ವ್ಯಕ್ತಿ ಇರ್ತಾರೆ. ಪ್ರತಿಯೊಂದು ವಿಷಯದ ಮೇಲೆ ಆಯಾಯ ಸಂಪನ್ಮೂಲಗಳ ವ್ಯಕ್ತಿಗಳಿರ್ತಾರೆ. ಆಮೇಲೆ ಕಡೆಗೆ ನಿಮ್ಮ ಬ್ಯಾಂಕಿಂಗ್ಗಳ ಬಗ್ಗೆ, ಸಾಲ ಸಾಲ ನಾವು ಪಡಿಬೇಕು, ಸೌಲಭ್ಯ ಪಡಿಬೇಕು ಅಂತಾರೆ ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಅದನ್ನು ಪ್ರೋಸೆಸ್ ಹೇಗೆ ಮಾಡಬೇಕು, ಎಲ್ಲ ವಿಚಾರಗಳಿಗೂ ನಿಮ್ಗೆ ಒಂದು ಒಂದು ಫುಲ್ ಸ್ಟಾಪ್ ಇರ್ತಕ್ಕಂಥ ಒಂದು ಪರಿಹಾರ ಮತ್ತು ಮಾಹಿತಿ ಇಲ್ಲಿ ಸಿಗ್ತೈತಿ ಅಂತ ಹೇಳಬಲ್ಲೆವು. ಪಶುವೇದ ಮೌರ್ಯ ಅಕಾಡೆಮಿಯ ಸಂಸ್ಥಾಪಕರಾಗಿರ್ತಕ್ಕಂಥ ಮಾರುತಿ ಮರಡಿಯವರು ನಮ್ಮ ಜೊತೆ ಇದ್ದಾರೆ. ಸರ್, ತರಬೇತಿ ಬಗ್ಗೆ.
ನಮಸ್ತೆ ಎಲ್ಲ ಬಂಧುಗಳಿಗೆ ನಮಸ್ಕಾರ. ಈ ಕುರಿ ಸಾಕಾಣಿಕೆ ಮಾಡ್ತೇನೆ ನನ್ನವರಿಗೆ ಲೋನ್ ಮುಖಾಂತರನ ಮಾಡುವಂಥ ಇಚ್ಛೆ ಉಳ್ಳವರಿಗೆ, ಸೊ ನಾನು ಸಬ್ಸಿಡಿ ಅಥವಾ ಲೋನ್ ಮುಖಾಂತರ ನಾನು ಮಾಡಿ ಮಾಡ್ತೇನೆ ನನ್ನವ್ರಿಗೆ ಎನ್ ಎಲ್ ಎಮ್ ಆಗಿರ್ಬೋದು, P M E G P ಆಗಿರ್ಬೋದು, P M F M E ಅಂತೇಳಿ. ಅಂದರೆ ಪಿ ಎಮ್ ಎಫ್ ಆಹಾರ ಸಂಸ್ಕರಣಾ ಘಟಕದೊಳಗೆ ಸೈಲೇಜ್ ಮಷಿನ್ ಸೈಲೇಜನ್ನು ಮಾಡ್ಕೋವಂಥದ್ದು ಕುರಿ ಸಾಕಾಣಿಕೆ ಮಾಡೋರಿಗೆ. ಆಮೇಲೆ ಎನಿಮಲ್ ಫೀಡ್ ಅಂದರೆ ಕ್ಯಾಟಲ್ ಫೀಡ್ ಆಗಿರ್ಬೋದು, ಎನಿಮಲ್ ಫೀಡ್ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ಆಹಾರ ಸಮ ಘಟಕ ಇದ್ದಲ್ಲಿರುವಂಥ ಎಲ್ಲ ಥರದ ಮಾಹಿತಿಗಳನ್ನು ನಾವು ಕೊಡ್ತೀವಿ. ಜೊತೆಗೆ ಅಪ್ಲಿಕೇಶನ್ ಯಾವ ಥರ ಹಾಕಬೇಕು, ಅದಕ್ಕೆ ಏನು ಬೇಕು, ಎಲ್ಲ ಥರದ ಮಾಹಿತಿ ಜೊತೆ ಹಂತ ಹಂತವಾಗಿ ಬರ್ತಕ್ಕಂಥ ಎಲ್ಲ ಇದಕ್ಕೂ ಕೂಡ ನಾವು ನಿಮಗೆ ಬೆಂಬಲವಾಗಿ ನಿಂತು ನಾವು ಕೆಲಸ ಮಾಡಿಕೊಡ್ತೀವಿ. ಆಮೇಲೆ P M E G P P M E G ಪಿಲಿ ಸಾವಿರಾರು ಸಬ್ಸಿಡಿ ಸ್ಕೀಮ್ಗಳಿದ್ದಾವೆ. ಅಂದರೆ ಎಲ್ಲ ರೀತಿ ಎಲ್ಲ ಒಂದು ವಿಂಗ್ಗಳೊಳಗಿದಾವೆ. ರೈತರಿಗೆ ಏನಿದೆ ಅಥವಾ ಬಿಸ್ನೆಸ್ ಮ್ಯಾನ್ಗೆ ಇದೆ ಅಥವಾ ಇಂಜಿ ಯಾರ್ಯಾರು ಏನು ಬೇಕು, ಈ ಈ ಸದ್ಯ ಕುಲಕಸುಬುಗಳು ಏನೇನು ಮಾಡ್ತಾಯಿದ್ರು ಎಲ್ಲ ರೀತಿಯೊಳಗೆ. ಕುರಿ ಸಾಕೋರಿಗೆ ಕುರಿ ಸಾಕಾಣಿಕೆ ಇದೆ, ಹೈನುಗಾರಿಕೆ ಮಾಡೋರಿಗೆ ಹೈನುಗಾರಿಕೆ ಇದೆ. ಸೊ ಹಿಂಗೆ ವಿಧ ವಿಧವಾದ ಎಲ್ಲ ಥರದ ಸಬ್ಸಿಡಿಗಳಿದ್ದಾವೆ. ಸೊ ಅಲ್ಲಿ ನಾವು ಪ್ರಮುಖವಾಗಿ ನಮ್ಮ ಕುರಿಗಾರಿಗೆ ಏನು ಬೇಕು ಅಥವಾ ರೈತರಿಗೆ ಏನು ಬೇಕು ಅಂಥ ಒಂದು ಒಂದಷ್ಟು ಮಾಹಿತಿಗಳನ್ನು ನೇರವಾಗಿ ಕೊಡ್ತೀವಿ. ಜೊತೆಗೆ ನಮ್ಮ ಮೂರಿಂದ ನಾಲ್ಕು ಗಂಟೆ ಅಥವಾ ಲಾಸ್ಟ್ ಕೊನೆಯ ಹಂತದೊಳಗೆ ರೈತರ ಜೊತೆ ಸಂವಾದ ಅಂತ ಇರುತ್ತೆ. ಅಂದರೆ ನಿಮ್ಮಲ್ಲಿರುವಂಥ ಪ್ರಶ್ನೆಗಳನ್ನು ಆ ಎಲ್ಲರ ಪ್ರಶ್ನೆ ಅಂತ ತಿಳ್ಕೊಂಡು ನಾವು ಅದನ್ನು ಬಗೆಹರಿಸುವಂಥ ಕೆಲಸ ಮಾಡ್ತೀವಿ. ಜೊತೆಗೆ ಇದಾದ ನಂತರ ನಿಮ್ಗೆ ಸರ್ಟಿಫಿಕೇಷನ್ ಕೊಡ್ತೀವಿ. ಸೊ ಇದಾದಮೇಲೆ ಮುಂದೆ ಈ ಒಂದು ತರಬೇತಿ ಮುಗಿದ ಮೇಲೆ ನಮ್ಮ ನಿರಂತರವಾಗಿ ನಿಮ್ಮ ಜೊತೆ ನಾವು ಕಮ್ಯುನಿಕೇಟ್ ಮಾಡ್ತೀವಿ. ನಮ್ಮ ಎರಡೂ ಸಂಸ್ಥೆಯವರು ನಿಮ್ಮ ಜೊತೆ ಸತತವಾಗಿ ಕಮ್ಯುನಿಕೇಟ್ ಮಾಡ್ತೀವಿ. ತದನ ಇದಾದ ನಂತರ Mourya Pashuveda Academy ವತಿಯಿಂದ ಒಂದು ಒಳ್ಳೆಯ ಇದನ್ನು ಹಮ್ಮಿಕೊಂಡಿದ್ದೇವೆ. ಮೂರು ವರ್ಷದ ಅವಧಿಯೊಳಗೆ ನೀವು ಯಾರು ನಮ್ಮ ಜೊತೆ ಜಾಯಿನ್ ಆದರೆ, ಸೊ ಮೂರು ವರ್ಷದ ಅವಧಿಯೊಳಗೆ ನಿಮ್ಗೆ ಪ್ರತಿ ತಿಂಗಳು ಫೀಡ್ಬ್ಯಾಕ್ ತೊಗೋತೀವಿ. ಪ್ರತಿ ತಿಂಗಳು ಆನ್ಲೈನ್ ಕ್ಲಾಸ್ ಇರ್ತಾವೆ, ಎರಡು ತಿಂಗಳಿಗೊಮ್ಮೆ ಆಫ್ಲೈನ್ ಕ್ಲಾಸ್ ಇರ್ತಾವೆ. ಸೊ ಇದಾದಮೇಲೆ ನಿಮಗೆ ಪ್ರತಿ ತಿಂಗಳು ಈ ಒಂದು ತಿಂಗಳಿಂದ ಮುಂದಿನ ತಿಂಗಳವರೆಗೂ ನೀವು ಏನು ಪ್ರೊಸೆಸ್ ಮಾಡ್ತಿದ್ದೀರಿ ಅಥವಾ ಯಾವ ಆಹಾರ ಪದ್ಧತಿ ಕೊಡ್ತಾ ಇದ್ದೀರಿ ಅಥವಾ ಯಾವ ಮರಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ, ಅವಕ್ಕರ ಔಷಧಿ ಯಾವ ಥರ ಕೊಡ್ತೀರಿ, ಸೊ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ಈ ಥರ ಇದ್ದಾಗ ಪ್ರತಿ ತಿಂಗಳು ಫೀಡ್ಬ್ಯಾಕ್ ತಗೋದ್ರಿಂದ ಯಾವ ಮನುಷ್ಯನೂ ಎಲ್ಲೂ ಕೂಡ ಒಂದು ಪರ್ಸೆಂಟೇಜು ಲಾಸ್ ಆಗೋದೇ ಆಗದೇ ಥರ ಇರೋ ಥರ ನಾವು ನಮ್ಮ ಸಂಸ್ಥೆಗಳು ನಿಮ್ಮ ಜೊತೆ ಸತತವಾಗಿದ್ದು ಕೆಲಸ ಮಾಡ್ತೇವೆ ಅಂತೇಳಿ ನಾನು ಎರಡು ಮಾತಿಗೆ ಮುಗಿಸ್ತೇನೆ. ಇನ್ನು ಒಂದು ಸಮಸ್ಯೆ ಏನಪ್ಪ ಅಂತಂದ್ರೆ ಈಗ ನೂರ ನಾಲ್ಕುನೂರ ಐನೂರು ಜನ ನಮಗೆ ಹೆಸರು ಕೊಟ್ಟಿದ್ದಾರೆ. ಸೊ ಆ ಥರ ನಾವು ಸೆಲೆಕ್ಟೆಡ್ ನಮಗೆ ಆಯ್ಕೆ ಮಾಡುವಂಥವ್ರು ನಾವು ಆಯ್ಕೆ ಮಾಡ್ಕೋತೀವಿ. ಆದರೆ ಮುಂದೆ ಎಲ್ಲರಿಗೂ ಫೋನ್ ಹಚ್ಚಿ ನಮ್ಗೆ ಕಮ್ಯುನಿಕೇಟ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂತಂದರೆ ಈಗ ಒಬ್ಬರೇ ಕೆಲಸ ಮಾಡೋದ್ರಿಂದ ಈ ಸಂತೋಷ್ ಅರ್ಭಯ ಆಗಿರ್ಬೋದು, ಮಾರುತಿ ಮರಡಿ ಅವರಾಗಿರ್ಬೋದು, ಸೊ ಎಲ್ಲರ ಕಡೆ ಎಲ್ಲರ ಜೊತೆ ಮಾತಾಡೋಕ್ಕಾಗೋದಿಲ್ಲ. ಸೊ ಹೀಗಾಗಿ ನಿಮ್ಮ ಅನಿಸಿಕೆಗಳು ಏನಾದ್ರು ಇದ್ದರೆ ಕಮೆಂಟ್ ಮುಖಾಂತರ ಅಥವಾ ನಮ್ಮ ವಾಟ್ಸಪ್ ವಾಯ್ಸ್ ಮುಖಾಂತರ ಕಳಿಸಿದ್ದಾದರೆ ಸೊ ನಿಮ್ಮ ಒಂದು ಮನವಿಗೆ ನಾವು ಸ್ಪಂದಿಸಿ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ತೆ.
ಬಂಧುಗಳೇ, ಇದಷ್ಟೇ ಅಲ್ಲದೆ ತರಬೇತಿ ಒಳಗ ಕುರಿಗಾಹಿಗಳಿಗೆ ವಿಶೇಷವಾಗಿ ಸಂಚಾರಿ ಕುರಿಗಾಹಿಗಳಾಗಿರ್ಬೋದು, ಈ ಘನವೆತ್ತ ಸರ್ಕಾರ ಮೊನ್ನೆ ಅಷ್ಟೇ ತಂದಿರತಕ್ಕಂಥ ದೌರ್ಜನ್ಯ ಕಾಯ್ದೆ ವಿರುದ್ಧ ಕೂಡ ಕುರಿಗಾಹಿಗಳು ಹೇಗೆ ಗುರುತಿನ ಚೀಟಿಯನ್ನ ಕೂಡ ಮಾಡಿಸ್ಕೋಬಹುದು ಸರ್ಕಾರದಿಂದ ಅಂತಕ್ಕಂಥ ಪರಿಪೂರ್ಣ ಮಾಹಿತಿಯನ್ನು ಕೂಡ ಈ ತರಬೇತಿಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಕೊಡೋರಿದ್ದಾರೆ.
ಬಂದೂಕು ತರ.
ಆಮೇಲೆ ಬಂದೂಕು ತರಬೇತಿಯ ಬಗ್ಗೆ ಆಗಿರ್ಬೋದು, ಈ ಕುರಿಗಾಹಿಗಳಿಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಸೌಲಭ್ಯಗಳ ಬಗ್ಗೆನೂ ಇಲ್ಲಿ ಪರಿಪೂರ್ಣ ಮಾಹಿತಿ ನಾವು ತಗೊಳ್ಳೋರಿದ್ದೀವಿ, ಕೊಡೋರಿದ್ದೀವಿ. ಈ ಕಾರಣಕ್ಕಾಗಿ ತರಬೇತಿಗೆ ಬರೋ ಆಸಕ್ತಿ ಇರೋರು ತಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಡ್ರಿ. ನಾವು ಆ, ಮೊದಲನೇ ಹಂತದಲ್ಲಿ ಒಂದು ನೂರು ಜನಗಳನ್ನ ತಗೊಂಡ್ರೆ, ಎರಡನೇ ಹಂತದಲ್ಲಿ ಮತ್ತೊಂದು ನೂರು ಜನರನ್ನ, ಮೂರನೇ ಹಂತದಲ್ಲಿ ಮತ್ತೊಂದು ನೂರು ಜನರನ್ನ ತಗೊಂಡು ಆಸಕ್ತಿ ಇರೋರು ಎಲ್ರಿಗೂ ತರಬೇತಿಯನ್ನು ಕೊಡುವ ಪ್ರಯತ್ನವನ್ನು ನಾವು ಖಂಡಿತವಾಗೂ ಮಾಡ್ತೀವಿ ಅಂಥೇಳಿ ಆದಷ್ಟು ಬೇಗ ತರಬೇತಿಯಲ್ಲಿ ಸಿಗೋಣ. ನಮಸ್ಕಾರ.